ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗಾಗುತ್ತೆ, ಅದೇ ರೀತಿ ಎಕ್ಸಾಮನ್ನು ಫಸ್ಟ್ ಟೈಮ್ ಬರಿತಾ ಇರೋ ಅಭ್ಯರ್ಥಿಗಳಿಗೆ ಒಂದಿಷ್ಟು ಟಿಪ್ಸ್ಗಳನ್ನು ನೋಡೋಣ. ಅದೇ ರೀತಿ ಈ ಎಕ್ಸಾಮ್ಗೆ ಋಣಾತ್ಮಕ ಅಥವಾ ನೆಗೆಟಿವ್ ಅಂಕ ಇದೆಯಲ್ವ, ಆಗಿದ್ದರೆ ಇದ್ದರೆ ಎಷ್ಟು ಅಂಕ ನೆಗೆಟಿವ್ ಇರ್ತದ, ಅದೇ ರೀತಿ ಕಂಪ್ಯೂಟರಲ್ಲಿ ಎಕ್ಸಾಮ್ ಬರಿತೀವಿ, ಕಂಪ್ಯೂಟರ್ ಕಲಿಬೇಕಾ ಬೇಡವಾ, ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋನ ನೋಡ್ತೀರಾ, ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳು ಇವಾಗಿರ್ತವೆ. ಅತಿ ಹೆಚ್ಚು ಬಾರಿ ಕೇಳಿದ್ದು ಪ್ರಶ್ನೆನ ಟಾಪಿಕ್ ವೈಸ್ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 15ರಿಂದ 20 ಪ್ರಶ್ನೆಗಳು ಇರ್ತವೆ. ವಿತ್ ಆನ್ಸರ್ ಇಂಪಾರ್ಟೆಂಟ್ ಪ್ರಶ್ನೆ ಇರ್ತವೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಕೂಡ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು. ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದು ಕೈ ಬರೆದ ನೋಟ್ಸ್ ಇರ್ತದೆ ರೀ. 70% ಸಿಲೆಬಸ್ ಕವರ್ ಆಗಿದ್ದು ನೋಟ್ಸ್ ಕೂಡ ಇರ್ತದೆ. ಮತ್ತು ಇದರ ಜೊತೆಗೆ ನಿಮಗೆ old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸನ್ನು ಉಚಿತವಾಗಿ ನೀಡ್ತಾರೆ. ಸ್ನೇಹಿತರೆ, ಈ ನೋಟ್ಸ್ ಯಾರಿಗಾದ್ರೂ ಬೇಕಾದಲ್ಲಿ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದರ ಬೆಲೆ ಬಂದು 300 ರೂಪಾಯಿ ಆಗಿತ್ತು. ಸ್ನೇಹಿತರೆ, ಈಗ ಆಲ್ರೆಡಿ ಎಕ್ಸಾಮ್ ಕೂಡ ಸದ್ಯದಲ್ಲಿ ಬಂದ ಕಾರಣಕ್ಕಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಇದನ್ನು ಕೇವಲ 200 ರೂಪಾಯಿಗಾಗಿ ನೀಡಲಾಗ್ತದೆ. ಇದು ಬಂದು ನಮ್ಮ ಚಾನಲ್ ವೀಕ್ಷಕರಿಗಾಗಿ ಮಾತ್ರ ಸ್ಪೆಷಲ್ ಆಫರ್ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಮಾತ್ರ ನಿಮಗೆ ಈ ಎಲ್ಲ ನೋಟ್ಸ್ಗಳನ್ನು 200 ರೂಪಾಯಿ ನೀಡ್ತಾರೆ. ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ಮೆಸೇಜನ್ನು ಮಾಡಿ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಳಿ.
ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಐತ್ರಿ, ಅದರಲ್ಲಿ ನಮ್ಮದು ಏನಿದೆ ಅಲ್ಲ ನೆಗೆಟಿವ್ ಅಂಕ ಇರುತ್ತಾ ಇಲ್ರಿ. ಸ್ನೇಹಿತರೆ, ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿ ಆಗಿರ್ತದೆ. ನೋಟಿಫಿಕೇಷನಲ್ಲಿ ಕೊಟ್ಟ ಮಾಹಿತಿ ಪ್ರಕಾರ ಸ್ನೇಹಿತರೆ, ಇಲ್ಲಿ ನೆಗೆಟಿವ್ ಮಾರ್ಕ್ ಇರ್ತದೆ ರೀ. ಹಾಗಿದ್ರೆ ಎಷ್ಟು ನೆಗೆಟಿವ್ ಮಾರ್ಕ್ ಇರ್ತದೆ? 1/3. 1/3 ಅಂದ್ರೆ ಏನು ರೀ ಅಪ್ಪ ಅಂದ್ರೆ, ನಿಮ್ಮದು ಈಗ ಒಟ್ಟಾರೆಯಾಗಿ 3 ಪ್ರಶ್ನೆಗಳಿಗೆ ನೀವು ತಪ್ಪು ಉತ್ತರಗಳನ್ನು ನೀಡಿದ್ರಂದ್ರೆ 1 ಮಾರ್ಕ್ಸ್ ನಿಮ್ಮದು ಕಳ್ಕೊತೀರಿ. ಮೊದಲಿಗೆ ಅದು 1/4 ಇತ್ತು, ಬಟ್ ಈಗ 1/3 ಆಗಿದೆ. ಹಾಗಿದ್ರೆ ನೆಗೆಟಿವ್ ಅಂಕ ಇದೆಯಲ್ಲೋ ಅಥವಾ ಋಣಾತ್ಮಕ ಅಂಕ ಇದೆಯಲ್ಲ ಅಂತ ನಿಮಗೆ ಇದರಲ್ಲಿ ತಿಳಿತಂತ ಅನ್ಕೋತೀನಿ. ಯಾಕಪ್ಪ ಅಂದ್ರೆ ಇಲ್ಲಿ ನೀವು ತಪ್ಪು ಉತ್ತರಗಳನ್ನ ನೀಡುವಂತಿಲ್ರಿ. ತಪ್ಪು ಉತ್ತರಗಳನ್ನ ನೀಡಿದ್ರಂದ್ರೆ ಒಟ್ಟಾರೆಯಾಗಿ ನಿಮ್ದೀಗ ತಡ್ರಿ 70 ಸ್ಕೋರ್ ಆಗೈತ್ರಿ. ನೀವು ಎಷ್ಟು ಹಾಕಿರಪ್ಪ ಅಂದ್ರೆ 73 ಕರೆಕ್ಟ್ ಹಾಕಿರಿ, ಸಾರಿ 70 ಕರೆಕ್ಟ್ ಹಾಕಿರಿ, ಇನ್ನು 3 ತಪ್ಪು ಹಾಕಿರ್ತೀರ. ಅಂದ್ರೆ ನಿಮ್ಮದು ಟೋಟಲ್ ಸ್ಕೋರು 70 ಆಗ್ಬೇಕು. ನೀವು ಒಟ್ಟಾರೆಯಾಗಿ ಹಾಕಿದ್ದು 3, ಇದರಲ್ಲಿ ಮ್ಯಾಗಿನ 3 ತಪ್ಪಾಗಿದ್ದಪ್ಪ ಅಂದ್ರೆ ನಿಮ್ಮದು ಸ್ಕೋರ್ 70 ಆಗೋದಿತ್ತಂದ್ರೆ 69 ಆಗ್ತದೆ ರೀ. ತಿಳಿತಲ್ಲ? ಈ ರೀತಿ ನೀವು ಇಲ್ಲಿ ನಿಮ್ಮದು ಆನ್ಸರ್ ಯಾವ ಗೊತ್ತಿರ್ತ ನೋಡ್ರಿ, ಅಂಥ ಆನ್ಸರನ್ನು ಮಾತ್ರ ಟಿಕ್ ಮಾಡಬೇಕು.
ಸ್ನೇಹಿತರೆ, ಯಾವ ರೀತಿ ಟಿಕ್ ಮಾಡಬೇಕು, ಯಾವ ರೀತಿ ಟಿಕ್ ಮಾಡಬಾರ್ದಂತ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇನೆ ರೀ. ವಿತ್ ಉಚಿತವಾಗಿ ಮಾಕ್ ಟೆಸ್ಟ್ ಎಲ್ಲಿ ಸಿಗ್ತಾವೋ ಅದೇ ರೀತಿ ಎಕ್ಸಾಮ್ ಯಾವ ರೀತಿ ಇರ್ತದಂದ್ರಿ ಅದೇ ರೀತಿ ನೀವು ಕೂಡ ಅಟೆಂಪ್ಟನ್ನು ಮಾಡ್ಬೋದು. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಬೇಕಪ್ಪ ಅಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ನಾನು ಮುಂದಿನ ವಿಡಿಯೋದಲ್ಲಿ ಮಾಕ್ ಟೆಸ್ಟ್ಗೆ ಸಂಬಂಧಿಸಿದಂತೆ ಹೇಳ್ಕೊಡ್ತೀನಿ. ಈಗ ನಿಮಗೆ ಇದರಲ್ಲಿ ನೆಗೆಟಿವ್ ಅಂಕ ಇದೆಯಲ್ಲ ಅಂತ ಗೊತ್ತಾಗಬೇಕಾಗಿತ್ತು. ನೆಗೆಟಿವ್ ಅಂಕ ಇರ್ತದ, 1/3 ಇರ್ತದ, ತಿಳಿತಲ್ಲ? ಯಾರು ಕೂಡ ತಪ್ಪು ಉತ್ತರಗಳನ್ನ ಎಕ್ಸಾಮಲ್ಲಿ ನೀಡಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತೀರ, ನಮ್ದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಐತ್ರಿ, ನಮ್ಗೆ ಕಂಪ್ಯೂಟರ್ ಅಂದ್ರೆ ಏನಂತ ಗೊತ್ತಿಲ್ಲ ರೀ, ನಾ ಕಂಪ್ಯೂಟರ್ ಆಪ್ರೇಟ್ ಮಾಡಿದ್ದು ಮತ್ತು ಸಾರಿ ಆಪ್ರೇಟ್ ಮಾಡೋದು ದೂರದ ಮಾತು, ಆ ರೀತಿ ಎಲ್ಲ ಹೇಳಾಕತ್ತಿದ್ರಿ. ಸ್ನೇಹಿತರೆ, ಆಗಿದ್ದರೆ ಇಲ್ಲಿ ನೀವು ಕಂಪ್ಯೂಟರ್ನ ಕಲಿಬೇಕಾ ಅಥವಾ ಕಂಪ್ಯೂಟರ್ನ ಕಲಿದೇ ಇದ್ರೂ ಕೂಡ ನೀವು ಇಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು ಅಂತ ಕೇಳಿದ್ರಿ. ಸ್ನೇಹಿತರೆ, ಇದು ನೋಡ್ರಿ ಬಂದು ನಿಮ್ಗೆ ಕೇವಲ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇದ್ರೂ ಕೂಡ ನಿಮ್ಮದು ಮೌಸನ್ನು ಆಪ್ರೇಟ್ ಮಾಡಿದ್ರೆ ಸಾಕ್ರಿ, ಅಲ್ಲಿ ಹೇಳ್ಕೊಡ್ತಾರೆ ಎಲ್ಲ. ಜಸ್ಟ್ ಇಲ್ಲಿ ನಿಮಗೆ ಅವ್ರು ಹೇಳ್ಕೊಡ್ತಾರೆ ಯಾವ ರೀತಿ ಪ್ರಶ್ನೆಗಳಿಗೆ ಉತ್ತರಿಸ್ಬೇಕು, ಯಾವ ರೀತಿ ಉತ್ತರಿಸಬಾರ್ದು ಅಂತೇಳಿ. ಜಸ್ಟ್ ನಿಮ್ಗೆ ಮೌಸನ್ನು ಆಪ್ರೇಟ್ ಮಾಡಕ್ಕೆ ಬಂದ್ರೆ ಸಾಕ್ರಿ, ಅವ್ರು ಹೇಳ್ತಾರೆ. ಸ್ಕ್ರೋಲ್ ಮಾಡ್ಕೊತಾ ಹೋಗೋದು, ಜಸ್ಟ್ ಆನ್ಸರ್ ಗೊತ್ತಿದ್ರೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮದು ಆನ್ಸರ್ ಬರ್ತದ. ಅಂದರೆ ಇಲ್ಲಿ ಈ ರೀತಿ ಹಿಂಗೆ ಇರ್ತಾವೆ, ಅದ್ರ ಮೇಲೆ ರೈಟ್ ಮಾರ್ಕ್ ಬರ್ತದ, ಕರ್ಸರ್ ಬರ್ತದ, ಅದನ್ನು ಟಿಕ್ ಮಾಡಿದ್ರಂದ್ರೆ ನಿಮ್ಮದು ಆನ್ಸರ್ ಹಾಕಿದಂಗೆ ಆಗ್ತದೆ ರೀ. ಹಾಕೋ ಮುಂದೆಗ ರೈಟ್ ಕ್ಲಿಕ್ಕನ್ನು ಮಾಡಿದ್ರೆ ಸಾಕು, ನೀವು ಆರಾಮಾಗಿ ಹಾಕಿದಂಗೆ ಆಗ್ತದೆ. ಇದಕ್ಕಾಗಿ ನೀವೇನೋ ಕಂಪ್ಯೂಟರನ್ನು ಕಲಿಯುವ ಅವಶ್ಯಕತೆ ಇಲ್ಲರಿ. ನಿಮ್ದು ಏನೋ ಕಂಪ್ಯೂಟರ್ ಅಂದ್ರೆ ಏನಂತ ಗೊತ್ತಿಲ್ಲ ಅಂದರೂ ಕೂಡ ಹೋಗಿ ನೀವು ಎಕ್ಸಾಮನ್ನು ಬರಿಬೋದು. ಇಲ್ಲಿ ಯಾವುದೇ ರೀತಿಯ ಕಂಪ್ಯೂಟರ್ನ ಕಲಿತವ್ರು ಬೇಕಂತ ರೂಲ್ಸ್ ಇಲ್ಲ, ತಿಳಿತಲ್ಲ? ನೀವು ಆರಾಮಾಗಿ ಹೋಗಿ ಎಕ್ಸಾಮನ್ನು ಬರಿಬೋದು. ಏನು ಕಂಪ್ಯೂಟರನ್ನು ಕಲಿಬೇಕಂತೇನು ಅವಶ್ಯಕತೆ ಇರಂಗಿಲ್ಲ ರೀ, ತಿಳಿತಲ್ಲ? ಮತ್ತು ಇದಕ್ಕಾಗಿ ನಾನು ಈಗ RRB Group Dಗೆ ಎಕ್ಸಾಮ್ ಕಟ್ಟೀನಿ ರೀ, ನಾ ಕಂಪ್ಯೂಟರ್ ಕಲಿಬೇಕೇನು ಕಂಪ್ಯೂಟರ್ ಹಚ್ತೀನಿ, ಅದೊಂದು 6 ತಿಂಗಳು ಕಲಿತೀನಿ, ಆಮೇಲೆ ಒಂದು ವರ್ಷ ಬಿಟ್ಟು ಎಕ್ಸಾಮ್ ಬರೀತೀನಿ ಅಂತ ಆ ರೀತಿ ಇರಲ್ಲ ರೀ. ನೀವು ಆರಾಮಾಗಿ ಕಂಪ್ಯೂಟರ್ ಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಕಂಪ್ಯೂಟರ್ ಮೇಲೆ ಏನಿಲ್ಲ ಅಂದ್ರೊಂದು 2ರಿಂದ 3 ಮಾರ್ಕ್ಸ್ ಬರ್ತಿರ್ತಾವೆ, ಅದನ್ನು ಕೂಡ ನೀವು ನೋಡ್ಕೋಬೇಕಾಗ್ತದೆ. ಕಂಪ್ಯೂಟರ್ ಅಂದ್ರೆ ಏನು, ಅದೇ ರೀತಿ ಕಂಪ್ಯೂಟರ್ನ ಕಂಡು ಹಿಡಿದವ್ರು ಯಾರು, ಅದೇ ರೀತಿ ಶಾರ್ಟ್ಕಟ್ ಕೀಸ್ ಆಗಿರ್ಬೋದು, ಒಂದು 2 ಅಥವಾ 3 ಒಂದೊಂದು ಶಿಫ್ಟ್ ಮೇಲೆ ಡಿಪೆಂಡ್ ಆಗಿ ಒಂದೊಂದರಲ್ಲಿ ಒಂದೇ ಬರ್ಬೋದು ಅಥವಾ ಬರದೇನೋ ಇರ್ಬೋದು, ತಿಳಿತಲ್ಲ? ಈ ರೀತಿಯಾಗಿ ಬರುವ ಸಾಧ್ಯತೆ ಕೂಡ ಇರ್ತದ. ನಾ ಹಾಗಿದ್ರೆ ಎಕ್ಸಾಮ್ ಯಾವ ರೀತಿ ಇರ್ತದ ಸ್ನೇಹಿತರೆ, ಇದು ಬಂದು ನಿಮ್ಮದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದ, 100 ಅಂಕ ಇರ್ತದ, 100 ಪ್ರಶ್ನೆಗಳಿರ್ತಾವ, ಬಟ್ ಸಮಯ ಮಾತ್ರ 90 ನಿಮಿಷ ಇರ್ತದ. ನಿಮಗೆ ಇಲ್ಲಿ GK ಅಥವಾ ಸೈನ್ಸ್ ಅಥವಾ ಆರಾಮಾಗಿ ಕವರ್ ಆಗ್ತದ. ಬಟ್ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಇರುವುದು ಮ್ಯಾಥಮೆಟಿಕ್ಸ್ ಆ್ಯಂಡ್ ರೀಸನಿಂಗ್ ರೀ. ಹೌದ್ರಿ, ಯಾಕಪ್ಪ ಅಂದ್ರೆ ನನಗೆ ಎಲ್ಲ ಬರ್ತಾವ್ರಿ, ನಾ ಸರಳ ಬಡ್ಡಿ ಬಿಡಿಸ್ತೇನೆ ರೀ, ಟ್ರಿಗ್ನೋಮೆಟ್ರಿ ಬಿಡಿಸ್ತೇನೆ ರೀ, ಬಟ್ ನನಗೆ 1 ನಿಮಿಷದಾಗ ಬಿಡ್ಸೋಕ್ಕಾಗಲ್ಲ ರೀ. ನನಗೆ 5 ನಿಮಿಷ ಮಿನಿಮಮ್ ಅಂದ್ರೆ ಒಂದು ಕ್ವಶನ್ ಮೇಲೆ ಟ್ರಿಗ್ನೋಮೆಟ್ರಿ ಏನಾರ ಬಿಡಿಸ್ಬೇಕಂದ್ರೆ 5 ನಿಮಿಷ ಬೇಕು ರೀ ನನ್ನ ಟೈಮ್. ಹಾಗಿದ್ರೆ ನಾನು ಪಾಸ್ ಹಾಕಿನ ಇಲ್ಲರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ನೀವು ಯಾವುದೇ ಒಂದು ಎಕ್ಸಾಮನ್ನು ಬರೆಯೋಕೆ ಹೋದ್ರೆ ಅಲ್ಲಿ ಟೈಮನ್ನು ಕವರ್ ಮಾಡೋದು ಇಂಪಾರ್ಟೆಂಟ್ ಇರ್ತದೆ ರೀ. ನೀವು ಎಷ್ಟು ಕಲ್ತೀರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀವು ಏನೂ ಓದಲಿಲ್ಲ ಅಂದರೂ ಹೋಗಿ ನೀವು ಫಸ್ಟ್ ಮೊದಲಿಗೆ ಎಲ್ಲ ನೆಗೆಟಿವ್ ಇರ್ತಿದ್ದಿಲ್ಲ ರೀ. 2013 ಆಗೈತಿ ಕರ್ದಾಗ ನೆಗೆಟಿವ್ ಇರ್ತಿದ್ದಿಲ್ಲ. ಅವಾಗ ಏನಾದರೂ ಹಾಕಿ ಬಂದವರು ಕೂಡ ಸೆಲೆಕ್ಷನ್ ಆಗ್ಯಾರ.
ಆದರೆ ಈಗ ನೆಗೆಟಿವ್ ಇದ್ದ ಕಾರಣಕ್ಕಾಗಿ ಎಲ್ಲ ನೀವು ಕರೆಕ್ಟ್ ಆನ್ಸರನ್ನು ಮಾತ್ರ ಹಾಕಬೇಕು. ಅದ್ರ ಜೊತೆಗೆ ಕಾಂಪಿಟೇಷನ್ ಒಂದು ಜಾಸ್ತಿ ಐತಿ, ಸಮಯ ಕೂಡ ತುಂಬ ಕಡಿಮೆ ಐತಿ. ಇಂಥ ಸಮಯದಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಮೊದಲಿಗೆ ಎಕ್ಸಾಮನ್ನು ಬಿಡ್ಸೋಕೆ ಹೋದಾಗ ಮೊದಲು GKಯನ್ನು ಕವರ್ ಮಾಡ್ಕೋಬೇಕು, ಆಮೇಲೆ ಸೈನ್ಸನ್ನು ಕವರ್ ಮಾಡ್ಕೋಬೇಕು. ಇದಾದ ಮೇಲೆ ರೀಸನಿಂಗನ್ನು ತೊಗೋಬೇಕು. ಇದಾದ ನಂತರ ಮ್ಯಾಥಮೆಟಿಕ್ಸ್ ರೀ. ಟೈಮ್ ಉಳಿತಂದ್ರೆ ಹಾಕೊಂಡು, ಇಲ್ಲಾಂದ್ರೆ ಬಿಟ್ಟು ಬರ್ನು. ಇಲ್ಲ ಒಬ್ಬೊಬ್ರು ಈ ರೀತಿ ಕೂಡ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ನಾ ಇದನ್ನ ಯಾಕೆ ಈ ರೂಲ್ಸನ್ನು ಫಾಲೋ ಮಾಡ್ತೀನಿ ಅಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತೇನ್ರಿ, ಸೈನ್ಸ್ ಹಾಕ್ತಾರೆ, GK ಹಾಕ್ತಾರೆ, ರೀಸನಿಂಗ್ ಹಾಕ್ತಾರೆ, ಆಮೇಲೆ ಮ್ಯಾಥಮೆಟಿಕ್ಸ್ ಹಾಕ್ತಾರೆ. ಟೈಮ್ ಇಲ್ಲ ಅಂತೇಳಿ ಟೆನ್ಷನ್ ಮಾಡ್ಕೊಂಡು ಬಿಟ್ಟು ಬರೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಒಬ್ಬೊಬ್ರು ಯಾವ ರೀತಿ ಮಾಡ್ತಾರೆ, ಮೊದಲು ಮ್ಯಾಥಮೆಟಿಕ್ಸ್ ತೊಗೋತಾರೆ. ಮ್ಯಾಥಮೆಟಿಕ್ಸನ್ನು ಮೊದಲು ತೊಗೋದಂದ್ರೆ ಟೈಮ್ ಎಲ್ಲ ಫ್ರೀ ಇರ್ತದೆ, ನಿಮಗೆ ಮೈಂಡ್ ಕೂಡ ಫ್ರೀ ಇರ್ತದೆ, ಆರಾಮಾಗಿ ಹಾಕ್ತೀರಿ. ಬಟ್ ಅಲ್ಲಿ ಟೈಮನ್ನು ನೋಡಿಕೊಂಡು ನೀವು ಹಾಕಬೇಕಾಗ್ತದೆ. ಇಲ್ಲಿ ಪ್ರತಿಯೊಂದು ಕೂಡ ಇಲ್ಲಿ ಮ್ಯಾಥಮೆಟಿಕ್ಸ್ ಆಗಿರಲಿ, ರೀಸನಿಂಗ್ ಆಗಿರಲಿ, ಎರಡು ಮುಗಿಗೋಡ್ದ ನಿಮ್ಗೆ ಟೈಮ್ 45 ಮಿನಿಟ್ ಅಷ್ಟೇ ಆಗಿರ್ಬೇಕು ರೀ. ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ 45 ಇಲ್ಲ ಅಂದ್ರೆ 50, 55 ಲಾಸ್ಟ್. ಇಷ್ಟ ಆಗಿರೋ ಒಳಗೆ ಮಾತ್ರ ನೀವು ಮ್ಯಾಥಮೆಟಿಕ್ಸ್ ರೀಸನಿಂಗನ್ನು ಮುಗಿಸೋಬೇಕು. ಯಾಕಂದ್ರೆ ಪ್ರಶ್ನೆ ಒಂದೊಂದು ಸಾರಿ ಏನಿರ್ತದ ಇಲ್ಲಿ ಟಫ್ ಇರ್ತಾವೆ ರೀ, ಪ್ರಶ್ನೆನ ಓದ್ಕೊಡೋದು ಒಂದು ನಿಮಿಷ ಆಗಿ ಹೋಗಿರ್ತದ. ಅದಕ್ಕಾಗಿ ಲಾಸ್ಟಿಗೆ ಇಟ್ಕೋದ್ರಿಂದ ಏನು ಲಾಭಪ್ಪ ಅಂದ್ರೆ ನಿಮ್ಗೆ ಮ್ಯಾಥಮೆಟಿಕ್ಸ್ ಫಸ್ಟಿಗೆ ಬಿಡಿಸಿದ್ರೆ ತಿಳ್ಕೊರಿ, ಒಂದೊಂದು ಪ್ರಶ್ನೆ ನೀವು 3-3 ನಿಮಿಷ 2 ನಿಮಿಷ ತೊಗೊಂಡು ಬಿಡಿಸೋತಾ ಹೋದ್ರಂದ್ರೆ ಇಲ್ಲಿ ಟೈಮ್ ವೇಸ್ಟ್ ಭಾಳ ಆಗಿಬಿಡ್ತದೆ ರೀ. ಲಾಸ್ಟ್ ನಿಮಗೆ GK science easy ಇರ್ತಾವೆ, ನಿಮಗೆಲ್ಲ ಗೊತ್ತಿದ್ದು ಪ್ರಶ್ನೆ ಇರ್ತಾವೆ ಅಂದರೂ ಕೂಡ ಅಲ್ಲಿ ಟೈಮ್ ಅನ್ನೋದು ಸಾಲಂಗಿಲ್ಲ, ಹೀಗಾಗಿ ಬಿಟ್ಟು ಬರೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಆದಷ್ಟು ನೀವು ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ ಲಾಸ್ಟಿಗೆ ಇಟ್ಕೊಂಡ್ರಂದ್ರೆ ಫಸ್ಟಿಗೆ GK ಹಾಕಿದ್ರಂದ್ರೆ 20 ಪ್ರಶ್ನೆ ಬಂದು ತಿಳ್ಕೊರಿ, 20ಕ್ಕೆ 20 ಪಾಸ್ ರೀ. ಅಲ್ಲಿ 20ರಾಗ 19 ಬರಲಿ, ಅಲ್ಲ 18 ಬರಲಿ, 18 ಮಾರ್ಕ್ಸ್ ಅಲ್ಲಿ ಬಂದು ಸೈನ್ಸ್ದಾಗ ಒಂದು 25 ಮಾರ್ಕ್ಸ್ ಅದ, 25 ಮಾರ್ಕ್ಸ್ದಾಗ ಒಂದು ನೀವು 23ನ ತಗೋರಿ ಅಥವಾ 22 ತಗೋರಿ, ಸಾಕು ನಿಮ್ಗೆ. ಅಲ್ಲಿ 18 ಬಂದಾವು, 18 ಒಂದು 40 ಮಾರ್ಕ್ಸ್ ಇಲ್ಲೇ ಆತ್ರಿ ನಿಮ್ಗೆ. ಅಲ್ಲಿ 18 ಇದು 40 ಮಾರ್ಕ್ಸ್. ರೀಸನಿಂಗ್ದಾಗ ಒಂದು 20 ಬಿಡಿಸಿದ್ರಂದ್ರೆ 60 ಮಾರ್ಕ್ಸ್ ಆತು. ನಿಮ್ದು ಏನಾದರೂ ಇನ್ನೊಂದು ಇದು ಸೈನ್ಸ್ ಸಾರಿ ಮ್ಯಾಥಮೆಟಿಕ್ಸ್ದಾಗ ಒಂದು 10 ಬಿಡಿಸಿದ್ರೆ ಸೆಲೆಕ್ಷನ್ ಆಗೋ ಸಾಧ್ಯತೆ ಇರ್ತದೆ ರೀ. ಈ ರೀತಿ ಇರ್ತದೆ. ಮೊದಲಿಗೆ ಸರಳ ಇದ್ದಿದ್ದು ಮಾಡ್ಕೋತಾ ಹೋಗೋದ್ರಿಂದ ಟೈಮ್ ಕೂಡ ಸೇವ್ ಆಗ್ತದೆ. ಅದಕ್ಕಾಗಿ ಫಸ್ಟ್ ಟೈಮ್ ಎಕ್ಸಾಮ್ ಬರೋರಿಗೆಲ್ಲ ಇದು ಒಂಥರ ಉಪಯುಕ್ತ ಅಂತಲೇ ಹೇಳ್ತೀನಿ. ನೀವು ಬಿಡಿಸೋರು ಬಿಡಿಸ್ರಿ ಪರವಾಗಿಲ್ಲ, ಮ್ಯಾಥಮೆಟಿಕ್ಸ ಫಸ್ಟ್ ಬಿಡಿಸ್ರಿ, ಬಟ್ ಟೈಮನ್ನು ನೋಡ್ಕೊಂಡು ಬಿಡಿಸ್ಬೇಕ್ರಿ. ಇಲ್ಲಿ ಟೈಮ್ ನಿಮ್ದು ಅದಕ್ಕೆ ಅಂತ ಮೀಸಲಿಟ್ಟು ಟೈಮ್ ಮುಗೀತಪ್ಪ ಅಂದ್ರೆ ಮೊದಲು ಹೋಗಿ GK science ಮತ್ತೆ ಮುಗ್ಸ್ಕೊಂಬರ್ದೆ, ಮುಗ್ಸ್ಕೊಂಬಂದು ಇನ್ನೂ ಟೈಮ್ ಇರುತ್ತಲ್ಲ, ಮತ್ತೆ ಅದಕ್ಕೆ ಹೋಗಿ ಮತ್ತೆ ಎಕ್ಸಾಮ್ ಅದಕ್ಕೆ ಸಂಬಂಧಿಸಿದಂತೆ ಅಟೆಂಪ್ಟನ್ನು ಮಾಡ್ಕೋಬೋದು ರೀ. ಈ ರೀತಿ ಮಾಡಿದಂಥ ಸ್ಕೋರ್ ಕೂಡ ಆಗ್ತದೆ. ನಾ ಇದಂತೂ ಮುಗೀತ್ರಿ. ನಾ ಎಕ್ಸಾಮ್ ಯಾವಾಗ ಆಗುತ್ತಾ ನಮಗಿದೆಲ್ಲ ಗೊತ್ತೈತ್ರಿ, ನೀವೇನು ಹೇಳೋ ಅವಶ್ಯಕತೆ ಇದ್ದಿಲ್ಲ ಅನ್ನೋರು ವಿಡಿಯೋನ ಸ್ಕಿಪ್ ಮಾಡಿಬಿಟ್ರಿ ಇಲ್ಲಿಗೆ. ಯಾಕಪ್ಪ ಅಂದ್ರೆ ಹೊಸ ಹುಡುಗರಿಗಾಗಿ ಹೇಳಕತ್ತೀವಿ. ನೀವು ಆಲ್ರೆಡಿ ಎಕ್ಸಾಮ್ ಬರ್ದಿರ್ತೀರಿ, ನಿಮಗೆ ನಾಲೆಜ್ ಇರ್ತದೆ, ಬಟ್ ಹೊಸ ಹುಡುಗರಿಗೆ ಈ ರೀತಿ ಎಲ್ಲ ಗೊತ್ತಿರಲ್ಲ. ಫಸ್ಟ್ ಟೈಮ್ ಎಕ್ಸಾಮ್ ಬರಿತಿರ್ತಾರೆ ಎಷ್ಟೋ ಅಭ್ಯರ್ಥಿಗಳು, ಅದಕ್ಕಾಗಿ ಅವರಿಗಾಗಿ ಮಾಡಿದ ವಿಡಿಯೋ ಇರ್ತದೆ. ಇನ್ನು ನೆಕ್ಸ್ಟ್ ಎಕ್ಸಾಮ್ ಯಾವಾಗ ಆಗುತ್ತೆ ಅಂತ ನೋಡಿದ್ರೆ ಸ್ನೇಹಿತರೆ, ಈಗ ನಾನು ಆಲ್ರೆಡಿ ಮೊನ್ನೆ ತಾನೇ ಎಕ್ಸಾಮ್ದು ಅಪ್ಡೇಟನ್ನು ನೀಡೀನಿ. ಅದರಲ್ಲಿ ಕೂಡ ಹೇಳಿದ್ದು ನಿಮಗೆ ಏನಪ್ಪ ಅಂದ್ರೆ ಜುಲೈ 26ರ ನಂತರ ಇದಕ್ಕೆ ಸಂಬಂಧ 26ಕ್ಕೆ ನಿಂದ್ರದ್ದು ಹೈರಿಂಗ್ ಡೇಟ್ ಇದೆ, ಕೋರ್ಟಲ್ಲಿ ಕೇಸ್ ಇದ್ದಿದ್ದು. ಅದು ಅಂತಿಮ ತೀರ್ಪು ಬರಬೇಕಂದ್ರೆ ಒಂದೇ ಹೈರಿಂಗ್ ಡೇಟ್ದಾಗ ಬರಲ್ಲ, 2 3 ಹೋಗ್ತದೆ. ಹತ್ರ ಹತ್ರ ಆಗಸ್ಟ್ 15, ಆಗಸ್ಟ್ 20ರ ಮಟ್ಟ ಆದರೂ ಕೂಡ, ಅಥವಾ ಆಗಸ್ಟ್ ಪೂರಾ ಮುಗಿದ್ರೂ ಕೂಡ, ಅಥವಾ ಒಂದೇ ಹೈರಿಂಗ್ ಡೇಟ್ದಾಗ ಮುಗಿದ್ರೂ ಕೂಡ, ಬಟ್ ಇದು ಎಕ್ಸಾಮ್ ನಡೆಯೋದು ಮಾತ್ರ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿನ ಸ್ಟಾರ್ಟ್ ಆಗುವ ಸಾಧ್ಯತೆ ಐತ್ರಿ. ಸೆಪ್ಟೆಂಬರ್ದಾಗ ಆಗಲಿಲ್ಲ ಅಂದ್ರೆ ಅಕ್ಟೋಬರ್ದಾಗಾದ್ರೂ ಕೂಡ ಆಗ್ಬೋದು. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ NTPC exam ನಡೆಯಕತ್ತಾವ್ರಿ. NTPC exam ಮುಗಿಯೋ ಮಟ್ಟ ನಿಮ್ಮದು ಇಲ್ಲಿ ಕಂಪ್ಯೂಟರ್ ಖಾಲಿ ಇರಂಗಿಲ್ಲ ರೀ. ಮತ್ತಲ್ಲಿ ಎಕ್ಸಾಮ್ ಅಥಾರಿಟಿ ಅವ್ರಿಗೆ ಒಂದು ಗುಂಪಿಗೆ ಕೊಟ್ಟಿರ್ತಾರೆ, ಒಂದು ಅವರು ಒಂದು ಟೆಂಡರ್ ಕೊಟ್ಟಿರ್ತಾರೆ ಅವರಿಗೆ. ಆ ಟೆಂಡರ್ ಅವ್ರು ಎಕ್ಸಾಮನ್ನು ನಡೆಸ್ತಿರ್ತಾರೆ. SSCನ ಅವ್ರು ನಡೆಸ್ತಾರೆ, SSC GD ಆಗಿರ್ಬೋದು, ಅದೇ ರೀತಿ RPF ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು, ಇದು ರೈಲ್ವೆ ಗ್ರೂಪ್ D ಆಗಿರ್ಬೋದು, ಅವರೇ ನಡೆಸ್ತಿರ್ತಾರೆ. ಯಾಕಂದರೆ ಸಿಸ್ಟಮ್ ಎಲ್ಲ ಅವರು ಇಟ್ಕೊಂಡಿರ್ತಾರೆ, ಪ್ರತಿ ವರ್ಷ ಎಕ್ಸಾಮನ್ನು ನಡೆಸ್ತಾ ಬಂದಿರ್ತಾರೆ, ಆ ಅಥಾರಿಟಿ ಕೊಡ್ತಾರೆ ಇವರು. ಅವರು ಕೂಡ ಇಲ್ಲಿ NTPC ಆದಮೇಲೆ ಮತ್ತೆ ಇಲ್ಲಿ ಗ್ರ್ಯಾಜುಯೇಷನ್ ಆದಮೇಲೆ ಅಂಡರ್ ಗ್ರ್ಯಾಜುಯೇಷನ್ದು ಕೂಡ ಎಕ್ಸಾಮ್ ಇರ್ತಾವೆ. ಇದಾದಮೇಲೆ ಮತ್ತೆ CGLದು ಕೂಡ ಆಗ್ತಾವೆ. ಇದು ಆದ ನಂತರ ಅಂದ್ರೆ ಹತ್ರ ಹತ್ರ ನಿಮ್ಮದು ಸೆಪ್ಟೆಂಬರ್ ಕೊನೆವರೆಗೂ ಕೂಡ ಇಲ್ಲಿ ಯಾವುದೇ ರೀತಿಯ ಎಕ್ಸಾಮ್ ಡೇಟ್ ಖಾಲಿ ಇರಂಗಿಲ್ಲ ರೀ. ಅದನ್ನು ಎಕ್ಸಾಮ್ ಡೇಟನ್ನು ನೋಡ್ಕೋಬೇಕಾಗ್ತದೆ. ಎಕ್ಸಾಮ್ ಡೇಟ್ ಖಾಲಿ ಇರೋದು ಯಾವಾಗಪ್ಪ ಅಂದ್ರೆ ಸೆಪ್ಟೆಂಬರ್ ಕೊನೆಯ ವಾರದಾಗ ಅಥವಾ ಹತ್ರ ಹತ್ರ ಅಕ್ಟೋಬರ್ ಫಸ್ಟ್ ವೀಕ್ದಲ್ಲಿ ಖಾಲಿ ಇರ್ತಾವೆ. ಅವಾಗ ಈ ಥರ ನಿಮ್ಮದು ಎಕ್ಸಾಮ್ ನಡೆಯುವ ಸಾಧ್ಯತೆ ಇರ್ತದೆ ರೀ. ಅಲ್ಲಿವರೆಗೂ ಕೂಡ ಯಾವುದೇ ರೀತಿ ಎಕ್ಸಾಮ್ ಅಂತೂ ಆಗಲ್ಲ. ನಿಮ್ಗೆ ಇನ್ನೂ ಟೈಮ್ ಐತಿ, 2ರಿಂದ 3 ತಿಂಗಳ ಆರಾಮಾಗಿ ಓದ್ಕೋರಿ. ನೀವೇನಾದರೂ ಈ RRB Group Dಗೆ ಸಂಬಂಧಿಸಿದಂತೆ ಇನ್ನಕ್ಕಾದರೂ ಕೂಡ ಸ್ಟಡಿ ಮಟೀರಿಯಲ್ನ ತೆಗೆದುಕೊಂಡಿಲ್ಲ ಅಂದರೆ ನಮ್ಮ ಹತ್ರ ಕೂಡ ಸ್ಟಡಿ ಮಟೀರಿಯಲ್ ಅಥವಾ GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು. ಇದು ಲಾಸ್ಟ್ ಟೈಮ್ ನಿಮ್ಗೆ ಲಾಸ್ಟ್ ಮೂಮೆಂಟಲ್ಲಿ ಓದೋಕೆ ಭಾಳ ಹೆಲ್ಪ್ ಆಗ್ತದೆ. ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸು ಇವಾಗಿಂತರ ಓದಾಗ ಡೀಟೇಲ್ಸ್ ನೋಟ್ಸ್ ಯೂಸ್ ಆಗ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಲಾಸ್ಟ್ ಎಕ್ಸಾಮ್ ಹತ್ತತ್ರ ಬಂದಾಗ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತಾವೆ. ಅದನ್ನು ಕೂಡ ಒಟ್ಟಾರೆಯಾಗಿ ಒಮ್ಮೆನೇ ಕಳಿಸ್ತದೆ. ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ 70% ಸಿಲೆಬಸ್ ಕವರ್ ಆಗಿರೋ ಕೈ ಬರದ ನೋಟ್ಸ್ ಇರ್ತದೆ. ಮತ್ತು ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕಳಿಸ್ತದೆ. ಓಲ್ಡ್ ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡೋದ್ರಿಂದ ಹೆಚ್ಚಿಗೆ ಸ್ಕೋರ್ ಬರ್ತವೆ. ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಹೆಚ್ಚು ಹೆಚ್ಚಿಗೆ ಮಾಡಿದ್ರೆ ಮಿನಿಮಮ್ ಅಂದ್ರೆ 30ರಿಂದ 50% ಪ್ರಶ್ನೆಗಳು ರಿಪೀಟ್ ಆಗಿರ್ತಾವೆ. ಇದ್ರ ಜೊತೆಗೆ ನಿಮಗೆ ಎಕ್ಸಾಮ್ ಯಾವ ರೀತಿ ಇರ್ತದೆ ಅನ್ನೋದು ಕೂಡ ಗೊತ್ತಾಗ್ತದೆ. ಮತ್ತು ಕರೆಂಟ್ ಅಫೇರ್ಸ್ ಕೂಡ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ಕೊಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳ ಕೂಡಿ ಕೇವಲ 200 ರೂಪಾಯಿಗೆ ನೀಡ್ತದೆ, ಕೇವಲ ನಮ್ಮ ಚಾನಲ್ ವೀಕ್ಷಕರಿಗಾಗಿ. ಆಲ್ರೆಡಿ ನೀವು ನೋಡಿದ್ದಿರಲಿ, ಅದನ್ನು ನೋಡಿದ ಪ್ರಕಾರ ಆ ನಂಬರಿಗೆ ನೀವು ಮೆಸೇಜನ್ನು ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. 9538151535 ನಂಬರಿಗೆ ಮೆಸೇಜನ್ನು ಮಾಡಿ ನೀವು ಕೂಡ RRB Group D ಅಂತ ಮೆಸೇಜ್ ಮಾಡಿದ್ರಂದ್ರೆ ಇದಕ್ಕೆ ಸಂಬಂಧಿಸಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಇಂಟ್ರೆಸ್ಟ್ ಇರೋರು ನೋಟ್ಸ್ ತೊಗೋರಿ, ಇಲ್ಲಪ್ಪ ಅಂದ್ರೆ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲಾದರೂ ನೋಟ್ಸ್ ಸಿಕ್ಕರೆ ಅಲ್ಲಿ ಕೂಡ ತೆಗೆದುಕೊಂಡು ಸ್ಟಡಿಯನ್ನು ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.